ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ನಿಮ್ಗೆ ದಿವಸಿ ಗೌರಿಗೆ ಕೊಂತಿ ಹೆಂಗೆ ಮಾಡ್ಕೊಂಬೋದನ್ನ ತೋರಿಸ್ಲಿಕತ್ತೀನಿ. ಅಂದ್ರೆ ಮಣ್ಣೊಳಗೆ ಕೊಂತಿ ಮಾಡ್ಕೊಳ್ಳೋದು ಹೆಂಗೆ ಮನಿಯೊಳಗೆ ಅಂಬೋದನ್ನು ತೋರಿಸ್ಲಿಕತ್ತೀನಿ. ಈಗ ನೋಡ್ರಿ, ಬರೋದೇನದ ಅಮಾವಾಸ್ಯೆ ಬರ್ತದೆ. ಅಂದ್ರೆ ನಾಗರ ಅಮಾವಾಸ್ಯೆ ಅಂತಾರೆ ಅದಕ್ಕೆ, ಭೀಮನ ಅಮಾವಾಸ್ಯೆ ಅಂತಾರೆ, ದಿವಸಿ ಅಮಾವಾಸ್ಯೆ ಅಂತಾರೆ. ಈ ಅಮಾವಾಸ್ಯೆ ಏನದ ಮನಿಯೊಳಗೆ ಹೆಣ್ಮಕ್ಳಿದ್ರೆ ಭಾಳ ಸಂಭ್ರಮ ನೋಡ್ರಿ. ಹೆಣ್ಮಕ್ಳದ ಎಲ್ಲ ಪೂಜೆ ಇರ್ತಾವೆ ಈಗೆಲ್ಲ ಶ್ರಾವಣ ಮಾಸದೊಳಗೆ. ಮತ್ತು ಸಣ್ಣ ಮಕ್ಳಿದ್ರೆ ಮನಿಯೊಳಗೆ, ಮತ್ತು ಲಗ್ನ ಆಗಿ ಹೊಸದಾಗಿ ಲಗ್ನ ಆದವ್ರು ಇದ್ರೆ ಎಲ್ಲರೂ ಏನದ ಈ ದಿವಸಿ ಗೌರಿ ಪೂಜೆ ಮಾಡ್ಬೇಕಾಗ್ತದೆ. ಇದನ್ನೇನದ ಮಣ್ಣಿಲೆ ಮಾಡಿದ್ರೆ ಭಾಳ ಚಲೋ ಇದನ್ನ ಗೌರಿನ. ಮತ್ತು ಮಣ್ಣು ಸಿಗಂಗಿಲ್ಲ ಅಂತಂದ್ರೆ ಏನು ಕಟ್ಟಿಗೆಯೂ ಸಿಗ್ತಾವಂತ ಈಗ ಮಾರ್ಕೆಟ್ನೊಳಗೆ. ಅದಕ್ಕಿಂತ ಮಣ್ಣು ಇತ್ತಂದ್ರೆ ಏನದ ಮಣ್ಣು ತುಳಸಿ ಇದ್ರೊಳಗಿಂದ ಮಣ್ಣು ತೊಗೋಬೋದು, ಇಲ್ಲ ಅಂದ್ರೆ ನದಿ ದಂಡಿಗೆ ಏನು ಮಣ್ಣು ಇರ್ತದೆ ಆ ಮಣ್ಣು ತೊಗೋಬೋದು. ಹಿಂಗೆ ಮೆತ್ತಗೆ ಮಣ್ಣು ಇತ್ತಂದ್ರೆ ಭಾಳ ಚಲೋ ಆಗ್ತದೆ. ಇಲ್ಲಿ ಒಣ ಮಣ್ಣಿತ್ತು ನನಗೆ, ಅದನ್ನ ಏನದ ನಾನು ಒಂದು ಹತ್ತು ನಿಮಿಷ ನೀರು ಚುಮ್ಕಿಸಿಟ್ಟಿನಿ. ಅಂದ್ರೆ ನೋಡ್ರಿ ಎಲ್ಲ ಏನದ ಚಲೋತ್ನಂಗೆ ಕರಗ್ತದಂದ್ರೆ ಒಂಚೂರು ಮಣ್ಣು ಗಂಟಾಗಿರ್ತದೆ ಒಣದಿಟ್ಟಾಗ. ಹಿಂಗಾಗಿ ನೀರು ಚುಮ್ಕಿಸಿಟ್ರೆ ಒಂದು ಹತ್ತು ನಿಮಿಷಕ್ಕೆ ಏನದ ಎಲ್ಲ ಹಿಂಗೆ ಮುದು ಮಿದುವಾಗ್ತದೆ, ಮಾಡ್ಲಿಕ್ಕೆ ಭಾಳ ಚಲೋ ಆಗ್ತದೆ. ಆ ದಿವಸಿ ಗೌರಿ ಹೆಂಗೆ ಮಾಡೋದು ಅಂಬೋದನ್ನ ಈ ವಿಡಿಯೋ ತೋರಿಸ್ಲಿಕ್ತೀನಿ, ನೋಡೋಣ. ಈಗ ಇಲ್ಲೇನದ ಮಣ್ಣು ತೊಗೊಂಡು ನಾನು, ಮತ್ತು ಅದಕ್ಕೆ ಹಾಕ್ಲಿಕ್ಕೆ ನೀರು ತೊಗೊಂಡಿನಿ. ಇದು ಏನದ ಅಂಬೋದನ್ನ ತೋರಿಸ್ತೀನಿ. ಮೊದ್ಲಿಗೆ ಏನದ ಮಣ್ಣೆಲ್ಲ ಒಂಚೂರು ಬಿಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಏನದ ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ಕೋಬೇಕಾಗ್ತದೆ. ಹಿಂಗೆ ಚುಮ್ಕಿಸ್ಕೊಂಡು ಇಲ್ಲೇ ಒಂದು ಕುಟ್ಟಾಣಿ ತೊಗೊಂಡು ನಾನು ಅಗದಿ ಒಂಚೂರು ಇದಾಗ್ಲಾರ್ದು ಏನದ ಸ್ವಲ್ಪ ಹಿಂಗೆ ಮಾಡ್ಕೊಂಡ್ರೆ ನೋಡ್ರಿ ಬೇಕದಂಗೆ ಪುಡಿ ಆಗ್ತಾವೆ. ಹಿಂಗೆ ಮೆತ್ತಗಾಗ್ಬಿಡ್ತದೆ, ಹಿಂಗೆ ಮೆತ್ತಗಾಗ್ತಾವೆ. ಇದನ್ನೆಲ್ಲ ಏನಿದೆ ಮೊದಲು ಮಣ್ಣೇನದ ಸಮ ಮಾಡ್ಕೋಬೇಕು, ಮೆತ್ತಗೆ ಮಾಡ್ಕೋಬೇಕು ಎಲ್ಲಾನು. ನೋಡ್ರಿ, ಇದನ್ನೆಲ್ಲ ಏನದ ಚಲೋತ್ನಂಗೆ ಕಲ್ಸ್ಕೊಂಡು ನಾನು. ಭಾಳ ಅಂದ್ರೆ ಭಾಳ ಜಿಗಿ ಅದ. ಈ ಮಣ್ಣಿಲಿ ಏನದ ನೀವು ನಾಗಪ್ಪನ ಮಾಡ್ಕೋಬೋದು, ಬಸವಣ್ಣ, ಆಮೇಲೆ ಗೋಕುಲಾಷ್ಟಮಿ ದಿವ್ಸ ಕೃಷ್ಣನ್ ಮಾಡ್ಕೋಬೋದು, ಮತ್ತು ಶಿರಾಷಷ್ಟಿಗೆ ತಾಯಿ ಮಕ್ಕಳು ಆ ಗೊಂಬೆ ಮಾಡ್ಕೋಬೋದು. ಎಲ್ಲಾನು ಏನದ ಅಷ್ಟು ಚಲೋ ಆಗ್ತದೆ. ಮತ್ತು ಇದೇನದ ನದಿ ತೀರದ ಮಣ್ಣದ, ಹಿಂಗಾಗಿ ಭಾಳ ಅಂದ್ರೆ ಭಾಳ ಚಲೋ ಅದ. ಅಗ್ದಿ ನೋಡ್ರಿ, ಒಂದೇನು ಕಸ್ರಿರಂಗಿಲ್ಲ ಏನಿಲ್ಲ, ಮೆತ್ತಗೆ ಭಾಳ ಚಲೋ ಇರ್ತದೆ. ಮತ್ತು ಜಿಗಿನೂ ಹಂಗೆ ಇರ್ತದೆ. ಈಗ ಇದನ್ನ ಕೈ ತೊಗೊಳಿಕಿನ ಕಂಡಾಬಿಟ್ಟು ನೀರು ಬೇಕಾಗ್ತದೆ, ಅಷ್ಟೊಂದು ಜಿಗಿ ಇರ್ತದೆ ಇದು. ಈಗ ಇದನ್ನ ಕೊಂತಿ ಹೆಂಗೆ ಮಾಡೋದು ಅಂಬೋದನ್ನ ನೋಡೋಣ. ಇದನ್ನ ಮಣ್ಣಿಂದ ಚಲೋತ್ನಿಂಗೆ ನಾದ್ಕೊಂಡು ನಾನು ಈಗ ಇದ್ರಲ್ಲಿ ಏನದ ಕೊಂತಿ ಮಾಡೋದು ತೋರಿಸ್ತೀನಿ. ಇಲ್ಲ ನಾನು ಐದು ಕೊಂತಿ ಮಾಡ್ಲಿಕ್ಕತ್ತೀನಿ. ಮತ್ತು ಅತ್ಲಾಗ ಇತ್ಲಾಗ ಏನದ ಇವು ಈಶ್ವರಂದು ದೀಪ ಟೈಪ್ ಇಡಲಿಕ್ಕೆ ಇವೆರಡು ಮಾಡ್ಕೊಂಡಿನಿ. ಇಲ್ಲಿ ಐದು ಕೊಂತಿ ಹೆಂಗೆ ಮಾಡೋದು ಅಂಬೋದನ್ನು ತೋರಿಸ್ತೀನಿ. ಮೊದ್ಲು ನೋಡ್ರಿ, ಮಣ್ಣೇನದ ಹಿಂಗೆ ಒಂದು ಸಣ್ಣ ಸಣ್ಣ ಉಂಡಿ ಟೈಪ್ ಮಾಡ್ಕೋಬೇಕು ಇವನ್ನ. ಇದನ್ನೇನದ ಕೈಯೊಳಗೆ ಹಿಂಗೆ ತಿಕ್ಕೋಬೇಕು, ಸ್ವಲ್ಪ ಉದ್ದಾಗಿ ತಿಕ್ಕೊಂಡು. ಆಮೇಲೆ ಕೆಳಗೆ ಅಗಲಾಗಿ ಬರ್ತದೆ, ಮ್ಯಾಲೆ ಏನದ ಗೋಪುರದ ಹಂಗೆ ಚೂಪಾಗಿ ಬರ್ತದೆ ನೋಡ್ರಿ. ಇದು ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಏನದ ಇದು ಮಾಡ್ಕೋಬೇಕು ಹಿಂಗೆ.
ಇದೇನದ ಹೆಣ್ಮಕ್ಳು ಏನದ ಮದುವೆ ಆಗೋವರೆಗೂ ಮಾಡಬೇಕು. ಮದುವೆ ಆದಮೇಲೆ ಹೆಣ್ಮಕ್ಳು ಏನದ ಇದ್ರ ಜೊತೆ ಮಂಗಳಗೌರಿ ಇಟ್ಟು ಪೂಜೆ ಮಾಡ್ಬೇಕಾಗ್ತದೆ. ಮತ್ತು ಇದು ನೋಡ್ರಿ ಹಿಂಗೆ ಮಾಡ್ಕೋಬೇಕು. ಕೆಳಗೆ ಸ್ವಲ್ಪ ಹಿಂಗೆ ಅಗಲಿರ್ಬೇಕಂದ್ರೆ ಕೂ ಕೂಡಿಸಿದ್ರೆ ಮಣಿ ಮೇಲೆ ಕೂಡಿಸಿದ್ರೆ ಕರೆಕ್ಟ್ ಹಿಂಗೆ ಕೂಡ್ಬೇಕು, ಮ್ಯಾಲೆ ಹಿಂಗೆ ಚೂಪ್ ಬರ್ಬೇಕು. ಮತ್ತು ನಾಲ್ಕು ಕಡೆ ಏನದ ಹಿಂಗೆ ಸ್ವಲ್ಪ ಬಡಿಬೇಕು. ಅಂದ್ರೆ ನಿಮ್ಗೆ ನೀಟಾಗಿ ಏನದ ಗೌರಿ ಬರ್ತಾವೆ. ಈಗೇನದ ಅಷ್ಟನ್ನು ಹಿಂಗೆ ಮಾಡಿ ತೋರಿಸ್ತೀನಿ. ಈಗ ಇಲ್ಲೇನದ ಒಂದು ಗೌರಿ ಹಾಡು ಹಾಡ್ಕೋತ ಈ ಗೌರಿ ಮಾಡೋಣ ಅಂತ. ಇದು ನೋಡ್ರಿ, ಎಲ್ಲ ಗೌರಿನೂ ಈ ಹಾಡಿನೊಳಗೆ ಬರ್ತದೆ. ಸರ್ವ ಗೌರಿ ಹಾಡಿದು. ಈ ಹಾಡು ಕೇಳೋಣ ಈಗ. ವಟದಾಗ ಪೂಜೆಗೊಂಬೆ ವಟವೃಕ್ಷದ ಗೌರಿ, ದಿಡಗೀಲೆ ಬರುವಾಕೆ ದಿವಶಿಯ ಗೌರಿ, ನಡತೆ ಉಳ್ಳಾಕೆವ್ವ ನಾಗರ ಗೌರಿ, ಮುಂಜಾನೆ ಬರುವಾಕೆ ಮಂಗಳ ಗೌರಿ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶೀಘ್ರದಲ್ಲಿ ಬಲಗೊಂಬೆ ಶಿರಾಳ ಷಷ್ಠಿ ಗೌರಿ, ಸುಖವನೇ ಕೊಡುವಲ್ಲಿ ಶುಕ್ರವಾರದ ಗೌರಿ, ವರಗಳ ಕೊಡುವಂಥ ವರಲಕುಮಿ ಗೌರಿ, ಗುಪ್ತದಿಂದಲಿ ಬಾರಗುಳ್ಳದ ಗೌರಿ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಚಿನ್ಮಯ ನಿಮ್ಮೆಲ್ಲ ಸನ್ನಲ ಗೌರಿ, ಐತಾಳ ತಾಳಿನಿ ಹರತಾಳ ಗೌರಿ, ಅಷ್ಟಪದವಿಯ ಕೊಡುವ ಅಷ್ಟಮಿ ಗೌರಿ, ಅರಸಿಯರೊಳಗೆ ಹಿರಿಯಳೆ ಆನೆ ಗೌರಿ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ತರುಣಿಯಳ ಮಾಡಿದಿ ಹಿರಿಯಾಳ ನೀ ಗೌರಿ, ಲೋಲಾಡುತ ನೀ ಬಾರ ಉಯ್ಯಾಲೆ ಗೌರಿ, ಹಂಪಿ ರಮಣನ ಮಡದಿ ನೀ ಇಂಪುಳ್ಳ ಗೌರಿ, ಸಿರಿಯುಳ್ಳ ತಾಯಿ ನೀ ಸೀಗೆ ಗೌರಿ, ಜಯಮಂಗಲಂ ನಿತ್ಯ ಶುಭ ಮಂಗಲಂ. ಊರಾಗ ಇರುವಲ್ಲೆ ನೀ ಉಪ್ಪಾಲಿ ನೀ ಗೌರಿ, ಕೆಲವರಿಗೆ ವರ ಕೊಡುವ ಕ್ಯಾದಾರಿ ಗೌರಿ, ಹರೆಯ ಉದ್ಧಾರ ಮಾಡು ಋಷಪಂಚಮಿ ಗೌರಿ, ಮೈ ತೊಳೆದು ಪೂಜೆ ಮಾಡ ಮಳಲ ಗೌರಿ, ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ. ಇಲ್ಲಿ ನೋಡ್ರಿ ಗೌರಿ ರೆಡಿ ಅದು. ನೀವೇನದ ಎರಡ ಬೇಕಂದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಐದಾದರೂ ಮಾಡ್ಕೋಬೋದು. ಇವೇನದ ಅತ್ಲಾಗ ಇತ್ಲಾಗ ದೀಪದ ಸಂಕೇತವಾಗಿ ಈಶ್ವರಂದು ಹಿಂಗೆ ರೌಂಡಾಗಿ ಮಾಡಿಕೊಂಡು ಮ್ಯಾಲೊಂದು ಹಿಂಗೆ ಗುಂಡಿಟ್ಟು ಹಿಂಗೆ ಇಡ್ಬೇಕು ಇದನ್ನು. ಇದಕ್ಕೇನದ ರಂಗೋಲಿ ಹಾಕಿ ಮಣಿ ಮೇಲೆ, ಮತ್ತು ಮಣಿ ಕೆಳಗೂ ರಂಗೋಲಿ ಹಾಕಿ ಇವನ್ ಗೌರಿ ಇಟ್ಟು ಇದಕ್ಕೆ ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಕರಿಕಿ ಪತ್ರಿ ಹೂವು ಎಲ್ಲ ಏರಿಸಿ ಕಡ್ಲಿ ಕಾಳು ಅಡಿಕೆ ಉಡಿ ತುಂಬಕ್ಕಾಗ್ತದೆ. ಈ ಸಣ್ಣ ಮಕ್ಕಳಿದ್ದಾಗ ಏನದ ಐದು ಎಳಿ ದಾರ ಹಾಕೋಬೇಕಾಗ್ತದೆ. ಅಂದ್ರೆ ಐದು ಎಳಿ ದಾರ ಏನು ನಾವು ಅಷ್ಟಮಿಗೆ ಹಾಕೋತೀವಿ ಹಾಗೆಲ್ಲ ಹೂವೆಲ್ಲ ಕಟ್ಟಿ ಅದನ್ನು ಮೊದಲು ದೇವಿಗೆ ಹಾಕಿ ಆಮೇಲೆ ಎಲ್ಲ ಪೂಜೆ ಆದಮೇಲೆ ಅದನ್ನ ದೊಡ್ಡೋರಿಂದ ಅದು ಮನೆಯೊಳಗೆ ಹಿರೇ ಮನ್ಸರು ಇರ್ತಾರಲ್ಲ ಮುತ್ತೈದರ ಅವರಿಂದ ಏನದ ಅರ್ಶಿನ ಕುಂಕುಮ ಹಚ್ಕೊಂಡು ಆ ಐದಳಿ ದಾರ ಹಾಕೋಬೇಕು. ಆಮೇಲೆ ದಿವಸಿ ಗೌರಿ ಮಾಡೋದು ಎಷ್ಟು ಸರಳದ. ಇದು ಏನದ ಹುತ್ತ ಮಣ್ಣು ತೊಗೋಬೋದು ನೀವು, ನದಿ ದಂಡಿ ಒಳಗೆ ಸಿಗ್ತದಲ್ಲ ಅಂಥ ಮಣ್ಣು ತೊಗೋಬೋದು, ಇಲ್ಲ ಅಂದ್ರೆ ತುಳಸಿ ಕಟ್ಟಿ ಒಳಗಿನ ಮಣ್ಣು ತೊಗೊಂಡು ಹಿಂಗೆ ಮಾಡ್ಕೋಬೋದು. ಈ ಮಣ್ಣು ಒಮ್ಮೆ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನೀವು ಮನೆಯೊಳಗೆ ತಂದು ಇಟ್ಕೊಂಡ್ರೆ ಅಂದ್ರೆ ಎಲ್ಲ ಮಾಡ್ಲಿಕ್ಕೆ ಬರ್ತದೆ. ಅಂದ್ರೆ ಬಸವಣ್ಣ, ನಾಗಪ್ಪ, ಗೋಕುಲಕ್ಷ್ಮಿ, ಕೃಷ್ಣನ್ ಮಾಡ್ಲಿಕ್ಕೆ ಬರ್ತದೆ. ಹಿಂಗೆ ದಿವಸಿ ಗೌರಿ ಪೂಜೆಗೆ ಈ ಗೌರಿ ಮಾಡ್ಕೊಳಿಕ್ಕೆ ಬರ್ತದೆ. ಇದಕ್ಕೆಲ್ಲ ಏನದ ಈ ಮಣ್ಣು ಉಪಯೋಗ ಆಗ್ತದೆ ನೋಡ್ರಿ. ನೋಡಿದ್ರಲ್ಲ ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.